ಸುಳ್ಳು ಸುದ್ದಿಗಳ ವಿರುದ್ಧ ನಿರಂತರ ಹೋರಾಟವನ್ನು ಮಾಡುತ್ತಿರುವ ಆಲ್ಟ್ ನ್ಯೂಸ್ನ ಸಹ ಸಂಸ್ಥಾಪಕ ಮೊಹಮ್ಮದ್ ಜುಬೇರ್ ಈಗ ಬಲಪಂಥೀಯರ ಕಣ್ಮಣಿಯಾಗಿ ಪರಿವರ್ತನೆಯಾಗಿದ್ದಾರೆ. ಬಲಪಂಥೀಯರಿಗೆ ಮೊನ್ನೆಯವರೆಗೆ ಇವರನ್ನು ಕಂಡರಾಗದು. ಇವರಿಗೆ ಹಲವು ಹತ್ಯಾ ಬೆದರಿಕೆಗಳು ಬಂದಿವೆ. ಪ್ರಭುತ್ವವಂತೂ ಇವರನ್ನು ಎಷ್ಟು ದ್ವೇಷಿಸುತ್ತದೆ ಎಂದರೆ ಇವರನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜೈಲಿಗೂ ಅಟ್ಟಿದೆ. ದೇಶ ಭಾಷಣದ video ಹಂಚಿಕೊಂಡಿದ್ದಕ್ಕಾಗಿ ಉತ್ತರ ಪ್ರದೇಶ ಸರ್ಕಾರ ಇವರ ವಿರುದ್ಧ ದೇಶದ್ರೋಹ ಪ್ರಕರಣವನ್ನು ದಾಖಲಿಸಿದೆ. ಆದರೆ ಈಗ ಕಥೆಯೇ ಬೇರೆ.
ಆದರೆ ಆಪರೇಷನ್ ಸಿಂಧೂರ್ ಇಡೀ ಚಿತ್ರಣವನ್ನೇ ಬದಲಿಸಿದೆ. ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ಭಾರತ ದಾಳಿ ಮಾಡಿದ ಬಳಿಕ ಪಾಕಿಸ್ತಾನದ ಸೈಬರ್ಗಳು ಹತ್ತು ಹಲವು ಸುಳ್ಳು ಸುದ್ದಿಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಿದ್ದವು. ಅವುಗಳ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡಿ ಸತ್ಯ ಸುದ್ದಿಯನ್ನ ಕೊಡುವಲ್ಲಿ ಈ ಜುಬೇರ್ ಮುಂಚೂಣಿಯಲ್ಲಿದ್ದಾರೆ. ಇದರಿಂದಾಗಿ ಇವರನ್ನ ಕಂಡ ತುಂಡವಾಗಿ ವಿರೋಧಿಸುತ್ತಿದ್ದ ಬಲಪಂಥೀಯರೆಲ್ಲ ಈಗ ಚಪ್ಪಾಳೆ ತಟ್ಟುತ್ತಿದ್ದಾರೆ. ಆಪರೇಷನ್ ಸಿಂಧೂರ್ ನಡೆದ ಬುಧವಾರದಂದು ರಾತ್ರಿ ಒಂದೇ ದಿನ ನೂರ ಐವತ್ತಕ್ಕಿಂತಲೂ ಹೆಚ್ಚು ಸುಳ್ಳು ಸುದ್ದಿಗಳನ್ನ ಜುಬೇರ್ ಬ್ರೇಕ್ ಮಾಡಿದ್ದರು. ಭಾರತದ ಫೈಟರ್ ಜೆಟ್ಗಳನ್ನು ಪಾಕಿಸ್ತಾನ ಹೊಡೆದುರುಳಿಸಿದೆ ಎಂದು ಪಾಕ್ ಅಧಿಕಾರಿಗಳು ವಾದಿಸಿದಾಗ ಅದನ್ನ ಸುಳ್ಳು ಎಂದು ಸಾಬೀತುಪಡಿಸಿದ್ದು ಇದೇ ಜುಬೇರ್. ಪಾಕಿಸ್ತಾನ ತೋರಿಸಿದ ವಿಮಾನ ಚಿತ್ರವು ಹಳೆಯದೆಂದು video ಸಮೇತ ಜುಬೇರ್ ಸೋಷಿಯಲ್ ಮೀಡಿಯಾದಲ್ಲಿ ಬಹಿರಂಗಪಡಿಸಿದರು. ಪಾಕಿಸ್ತಾನ ಬಿಡುಗಡೆಗೊಳಿಸಿರುವ video ಹೇಗೆ ಸುಳ್ಳು ಎಂಬುದನ್ನು ಅದು ಈ ಹಿಂದೆ ಕಾಣಿಸಿಕೊಂಡ ದಿನಾಂಕ ಸಮೇತ ಜುಬೇರ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡರು. ಒಂದು ಕಡೆ ಭಾರತೀಯ ವಿಮಾನ ಉಗ್ರರ ನೆಲೆಗಳನ್ನು ಧ್ವಂಸಗೊಳಿಸುತ್ತಿರುವಾಗ ಇನ್ನೊಂದು ಕಡೆ ನಿದ್ದೆಯಿಲ್ಲದೆ ಸುಳ್ಳು ಸುದ್ದಿಗಳ ವಿರುದ್ಧ ಅದೇ ರಾತ್ರಿ ಜುಬೇರ್ ಕ್ಷಿಪಣಿಗಳನ್ನು ಪ್ರಯೋಗಿಸುತ್ತಿದ್ದರು. ಯುದ್ಧಕ್ಕೆ ಸಂಬಂಧಿಸಿಯೇ ಇಲ್ಲದ ವಿಡಿಯೋಗಳನ್ನು ಪಾಕಿಸ್ತಾನದ ಮಾಧ್ಯಮಗಳು ಬಿಡುಗಡೆಗೊಳಿಸುತ್ತಿದ್ರೆ ಅವುಗಳನ್ನು ಒಂದೊಂದಾಗಿ ಜುಬೇರ್ ಹೊಡೆದುರುಳಿಸಿದ್ರು. ಆ ವಿಡಿಯೋಗಳ ದಿನಾಂಕ, ಆ ವಿಡಿಯೋದ ಹಿನ್ನೆಲೆ ಇತ್ಯಾದಿ ಪ್ರತಿಯೊಂದನ್ನು ಸಾರ್ವಜನಿಕವಾಗಿ ಹಂಚಿಕೊಂಡರು. ಹಾಗೆಯೇ ಭಾರತೀಯ ಸೇನಾಧಿಕಾರಿಯ ಹೆಸರಲ್ಲಿ ಪಾಕಿಸ್ತಾನದ ನೆಟ್ಟಿಗರು ತೆರೆದಿದ್ದ ನಕಲಿ ಖಾತೆಗಳ ಬಣ್ಣವನ್ನ ಜುಬೇರ್ ಬಯಲಿಗೆಳೆದರು. ತನ್ನ ಎಕ್ಸ್ ಖಾತೆಯಲ್ಲಿ ಮಾತ್ರ ಅಲ್ಲ, ಎಲ್ಲಿ ಸುಳ್ಳು ಸುದ್ದಿ ಹರಡಲಾಗ್ತಿದೆಯೋ ಆ ಖಾತೆಗೆ ಹೋಗಿ ಆ ಸುದ್ದಿ ಸುಳ್ಳು ಅನ್ನುವುದನ್ನ ಅವರು ಹೇಳತೊಡಗಿದ್ರು. ಈ ಮೂಲಕ ಸುಳ್ಳು ಸುದ್ದಿಗಳ ಬಣ್ಣ ಬಯಲಾಗಿ ಪಾಕ್ಗೆ ಮುಖಭಂಗವಾಯಿತು. ಈ ಕಾರಣಕ್ಕಾಗಿ ಇದೀಗ ಜುಬೇರ್ ಎಲ್ಲರ ಮನೆ ಮಾತಾಗಿದ್ದಾರೆ. ಅವರ ವಿರೋಧಿಗಳು ಅವರನ್ನ ಮೆಚ್ಚಿಕೊಳ್ಳುತ್ತಿದ್ದಾರೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.